ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಿಥುನ್ ಗುಡ್ಡೆತೋಟ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತಿಕ ಮಾಸ, ಕೃಷ್ಣ ಪಕ್ಷ, ಚೌತಿ, ಆರಿದ್ರಾ ನಕ್ಷತ್ರ, ದಿನಾಂಕ 9-11-2025 ಭಾನುವಾರ. ಮುಖ್ಯಾಂಶಗಳು. ಆನೆ ತುಳಿತಕ್ಕೆ ಒಳಪಟ್ಟ ರೈತ ಕುಟುಂಬಕ್ಕೆ ಶ್ರೀ ಶಾರದಾ ಪೀಠ ಮತ್ತು ಆದಿಚುಂಚನಗಿರಿ ಶಾಖಾ ಮಠದಿಂದ ನೆರವು. ಸುದ್ದಿಯ ವಿವರ. ಕೆರೆ ಗ್ರಾಮ ಪಂಚಾಯಿತಿ ಕೆರೆಗದ್ದೆಯಲ್ಲಿ ಆನೆ ತುಳಿತಕ್ಕೆ ಒಳಗಾದ ಹರೀಶ್ ಶೆಟ್ಟಿ ಮತ್ತು ಉಮೇಶ್ ಮನೆಗೆ ಶ್ರೀ ಶಾರದಾ ಪೀಠದ ಅಧಿಕಾರಿಗಳು ಶನಿವಾರ ಭೇಟಿ ನೀಡಿ ಸಾಂತ್ವನ ಹೇಳಿದರು. ಜಗದ್ಗುರುಗಳ ಸೂಚನೆಯಂತೆ ನೊಂದ ಕುಟುಂಬಕ್ಕೆ ಶ್ರೀಮಠದಿಂದ ಎರಡು ಕುಟುಂಬಕ್ಕೆ ತಲಾ 2.5 ಲಕ್ಷ ರೂಪಾಯಿ ಧನ ಸಹಾಯ ನೀಡಿದರು. ದ್ವಿಚಕ್ರ ವಾಹನವನ್ನು ನೀಡುವ ಭರವಸೆಯನ್ನು ನೀಡಿದ್ದಾರೆ. ಗುಣನಾಥ ಸ್ವಾಮೀಜಿ ಭೇಟಿ. ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಗುಣನಾಥ ಸ್ವಾಮೀಜಿ ಶನಿವಾರ ನೊಂದ ಕುಟುಂಬದವರನ್ನು ಭೇಟಿ ಮಾಡಿ ಸಾಂತ್ವನ ಹೇಳಿದರು. ಹರೀಶ್ ಶೆಟ್ಟಿ ಪುತ್ರಿ ಹೃದಯ ಸಂಬಂಧಿ ಕಾಯಿಲೆ ಚಿಕಿತ್ಸೆ ವೆಚ್ಚವನ್ನು ಮಠದಿಂದ ನೀಡುವ ಹಾಗೂ ಕುಟುಂಬದವರಿಗೆ, ವಿದ್ಯಾರ್ಥಿಗಳಿಗೆ ವ್ಯಾಸಂಗದ ಖರ್ಚು ಹಾಗೂ ವ್ಯಾಸಂಗದ ನಂತರ ಆದಿಚುಂಚನಗಿರಿ ಸಂಸ್ಥೆಯಲ್ಲಿ ಉದ್ಯೋಗ ನೀಡುವ ಭರವಸೆಯನ್ನು ನೀಡಿದರು. ಶ್ರೀಗಳೊಂದಿಗೆ ಅನಿಲ್ ಹೊಸಕೊಪ್ಪ, ಸಂತೋಷ್ ಕಾಳ್ಯ, ರಾಜೇಶ್ ದ್ವಾವಂಟ, ಸುನಿಲ್ ಮಾತೊಳ್ಳಿ, ಪ್ರದೀಪ್ ಕೊಳೆಗದ್ದೆ ಇತರರು ಇದ್ದರು. ಅಡಿಕೆ ಬೆಳೆಗಾರರು ಅಡಿಕೆಗೆ ತಗುಲಿದ ವಿವಿಧ ರೋಗದಿಂದ ತತ್ತರಿಸಿದ್ದು, ರೋಗ ಪೀಡಿತ ತೋಟದ ರೈತರು ಅಲ್ಪ ಸ್ವಲ್ಪ ಒತ್ತುವರಿ ಮಾಡಿದ್ದು, ಸರ್ಕಾರ ಸಕ್ರಮೀಕರಣ ಮಾಡಬೇಕಾಗಿದೆ. ಸರ್ಕಾರ ಅರಣ್ಯ ಇಲಾಖೆಯಿಂದ ಭೂಮಿಯನ್ನು ಹಿಂಪಡೆಯಬೇಕಿದ್ದು, ಸೊಪ್ಪಿನ ಬೆಟ್ಟದ ಮಂಜೂರಾತಿ ಸೇರಿದಂತೆ ರೈತರು ಎದುರಿಸುತ್ತಿರುವ ಸಮಸ್ಯೆ ಬಗ್ಗೆ ಸರ್ಕಾರದ ಗಮನ ಸೆಳೆಯಬೇಕು ಎಂದು ಜಗದ್ಗುರುಗಳಲ್ಲಿ ಬೆಳೆಗಾರರು ಮನವಿ ಮಾಡಿದರು. ಕೆರೆಕಟ್ಟೆಯಿಂದ ಶೃಂಗೇರಿ ಸಂಪರ್ಕಿಸುವ ರಾಷ್ಟ್ರೀಯ ಹೆದ್ದಾರಿ 169ರ ಅಭಿವೃದ್ಧಿಯಾಗಬೇಕಿದ್ದು, ವನ್ಯಜೀವಿ ವಿಭಾಗ ಅರಣ್ಯ ಇಲಾಖೆ ರಸ್ತೆ ಅಭಿವೃದ್ಧಿಗೆ ತಡೆ ಹಾಕುತ್ತಿದ್ದು, ಈ ರಸ್ತೆಯ ಮೂಲಕ ಬರುವ ಭಕ್ತಾದಿಗಳಿಗೆ ತೀವ್ರ ತೊಂದರೆಯಾಗುತ್ತಿದ್ದು, ಈ ಬಗ್ಗೆ ಶ್ರೀಗಳು ಸರ್ಕಾರದ ಗಮನ ಸೆಳೆಯಬೇಕು ಎಂದು ಮನವಿ ಮಾಡಿದರು. ಅಡಕೆ ಬೆಳೆಗಾರರಾದ ಅಮ್ಲು ರಾಮಕೃಷ್ಣರಾವ್, ಅರವಿಂದ್ ಸಿಗದಾಳ್, ಮೇಗಳೆಬೈಲ್ ರಾಜೇಶ್, ನಾಗೇಂದ್ರ ರಾವ್, ರಾಜೇಶ್ ದ್ವಾವಂಟ, ಬೇಗಾನೆ ಪ್ರಸನ್ನ, ಶೃಂಗೇರಿ ಸುಬ್ಬಣ್ಣ ಇತರರು ಇದ್ದರು. ಪ್ರವಾಸಿ ವಾಹನ ಚಾಲಕನ ನಿಯಂತ್ರಣ ತಪ್ಪಿ ರಾಷ್ಟ್ರೀಯ ಹೆದ್ದಾರಿ 169ರ ಕಾವಡಿ ಬಳಿ ಶನಿವಾರ ಅಪಘಾತಕ್ಕೀಡಾಗಿದ್ದು, ವಾಹನದಲ್ಲಿದ್ದ ಕೆಲ ವಿದ್ಯಾರ್ಥಿಗಳು ಗಾಯಗೊಂಡಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ವಿದ್ಯಾರ್ಥಿಗಳು ಮಿನಿ ಬಸ್ನಲ್ಲಿ ಶೃಂಗೇರಿಗೆ ಬರುತ್ತಿದ್ದಾಗ ಈ ಅವಘಡ ಸಂಭವಿಸಿದೆ. ಮೂವರು ವಿದ್ಯಾರ್ಥಿಗಳಿಗೆ ಗಂಭೀರ ಗಾಯವಾಗಿದ್ದು, ಇಬ್ಬರು ವಿದ್ಯಾರ್ಥಿಗಳನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಮಣಿಪಾಲಕ್ಕೆ ರವಾನಿಸಲಾಗಿದೆ. ಗಾಯಗೊಂಡಿದ್ದ ವಿದ್ಯಾರ್ಥಿಗಳಿಗೆ ಅಭಿನವ ವಿದ್ಯಾತೀರ್ಥ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿದೆ. ಚಳ್ಳಕೆರೆ ವಾಸವಿ ಪಿಯು ಕಾಲೇಜಿನ 150 ವಿದ್ಯಾರ್ಥಿಗಳು ನಾಲ್ಕು ಮಿನಿ ಬಸ್ನಲ್ಲಿ ಬರುತ್ತಿದ್ದು, ಇದರಲ್ಲಿ 22 ವಿದ್ಯಾರ್ಥಿಗಳು ಹಾಗೂ ಮೂವರು ಉಪನ್ಯಾಸಕರಿದ್ದರು. ಪ್ರಕರಣ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಕಲ್ಕಟ್ಟೆ ಶ್ರೀ ರಾಘವೇಂದ್ರ ಬೃಂದಾವನ ಸೇವಾ ಸಮಿತಿಯಿಂದ ಕಾರ್ತಿಕ ದೀಪೋತ್ಸವದ ಅಂಗವಾಗಿ ನವೆಂಬರ್ 9ರಂದು ದಾಸವಾಣಿ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಸಂಜೆ 5ರಿಂದ ಮೈಸೂರು ರಾಮಚಂದ್ರರಾವರಿಂದ ದಾಸವಾಣಿ ನಡೆಯಲಿದ್ದು, ರಾತ್ರಿ 8ಕ್ಕೆ ಮಹಾಮಂಗಳಾರತಿ ನಡೆಯಲಿದೆ. ಇಂದಿನ ಕಾರ್ಯಕ್ರಮ: ಕಸಾಪದಿಂದ ನುಡಿ ನಿತ್ಯೋತ್ಸವ ಉದ್ಘಾಟನೆ ಎಲ್ಐಸಿ ಕೊಪ್ಪದ ಉಪಶಾಖಾ ವ್ಯವಸ್ಥಾಪಕ ವಿಷ್ಣುಮೂರ್ತಿ ಪ್ರಸಾದ್.
ಅಧ್ಯಕ್ಷತೆ ಅಡ್ಡಗದ್ದೆ ಗ್ರಾಮ ಪಂಚಾಯಿತಿ ಕಸಾಪ ಅಧ್ಯಕ್ಷ ಎಎಂ ಶ್ರೀಧರ್ ರಾವ್. ಉಪನ್ಯಾಸ ಪುರಾಣದಲ್ಲಿ ಜ್ಞಾನ ವಿಜ್ಞಾನದ ಬಗ್ಗೆ ಶೃಂಗೇರಿ ಶಿವಣ್ಣ. ಡಿವಿಜಿಯವರ ಕಗ್ಗದಲ್ಲಿ ಬದುಕಿನ ಮೌಲ್ಯದ ಬಗ್ಗೆ ಅರವಿಂದ್ ಸಿಗದಾಳ್. ಸ್ಥಳ ಅಡ್ಡಗದ್ದೆ ಎಎನ್ ರಮೇಶ್ ಮನೆ. ಸಮಯ ಮಧ್ಯಾಹ್ನ 4ಕ್ಕೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯ್ ಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆ್ಯಪ್ ಸಂಖ್ಯೆಯನ್ನು 9448843831ಗೆ ವಾಟ್ಸ್ಆ್ಯಪ್ ಮಾಡಿ. ವಂದನೆಗಳು.